ಜಾತಿ ಗಣತಿಯನ್ನು ಇವತ್ತಿನಿಂದ ಪ್ರಾರಂಭ ಆಗಿದೆ ಇಪ್ಪತ್ತೆರಡನೇ ತಾರೀಕು ಇವತ್ತಿನಿಂದ ಪ್ರಾರಂಭ ಆಗಿದೆ ಬಹುತೇಕ ಅಕ್ಟೋಬರ್ ಏಳನೇ ತಾರೀಕಿನವರೆಗೆ ಈ ಜಾತಿ ಗಣತಿ ಮುಂದುವರಿಯಲಿದೆ ನಾವು ಹಿಂದುಳಿದ ವರ್ಗದ ನಾಮಧಾರಿ ಸಮಾಜದವರಂಥ ಸಿದ್ಧಾಂತ ತಾಲೂಕಿನ ಜನ ನಾವು ಜಿಲ್ಲಾ ಮಟ್ಟದ ಒಂದು ಹಿಂ ನಾಮದಾರಿ ಸಮಾಜದ ಪ್ರಮುಖರ ಸಭೆಯನ್ನು ನನ್ನ ಶನಿವಾರ ದಿನ ಕುಮಟದ ನಾಮಗಾರಿ ಸಭಾಭವನದಲ್ಲಿ ಸೇರಿತ್ತು ಮಾಜಿ ಸಚಿವರಾಗಿರತಕ್ಕಂಥ ಶಿವಾನಂದ್ ನಾಯ್ಕರು ಸಾಕಷ್ಟು ಜನ ಸಮಾಜದ ಗಣ್ಯರು ಬೇರೆ ಬೇರೆ ತಾಲೂಕಿನಿಂದ ಬಂದಂಥ ಅಧ್ಯಕ್ಷರು ಎಲ್ಲರೂ ಪಾಲ್ಗೊಂಡಿದ್ದರು ಆ ಸಭೆಯಲ್ಲಿ ನಾವು ಜಾತಿಗಳಿಗೆ ಬಂದಂಥ ಒಂದು ಅಧಿಕಾರಿಗಳಂತ ನಾವು ಏನನ್ನ ಕೊಡಬೇಕು ಇದು ಯೋಚನೆ ಚರ್ಚೆ ಆಯಿತು ಆ ಚರ್ಚೆಯಲ್ಲಿ ಈಗಾಗಲೇ ಕೆಲವು ಜನ ತಮ್ಮಲ್ಲಿ ಸಹಜವಾಗಿ ಸಾಮಾನ್ಯ ಸೋಷಿಯಲ್ ಮೀಡಿಯಾದಲ್ಲೂ ಕರಪತ್ರದಲ್ಲಿಯೂ ಬೇರೆ ಬೇರೆ ಕಡೆಗೆ ನಾವು ದೀವರು ಅಂತೇಳಿ ಗುರುತಿಸಿಕೊಳ್ಳಬೇಕು ಅನ್ನುವಂಥ ವಿಚಾರವನ್ನು ಕೊಟ್ಟಿದ್ದರು ಕೊಟ್ಟು ಒಂದು ಹಂತದಲ್ಲಿ ಅದು ಸೋಷಿಯಲ್ ಮೀಡಿಯಾದಲ್ಲಿ ಪ್ರಚಾರ ಸಹ ಆಗಿತ್ತು ಆದರೆ ಶಿವಮೊಗ್ಗ ಜಿಲ್ಲೆಯಲ್ಲಿ ಇರತಕ್ಕಂಥ ದೀವರು ಈ ಹಿಂದೆ ಈಡಿದ್ರು ಅನ್ನುವಂಥ ಒಂದು ಶಬ್ದವನ್ನು ಬೆಳೆಸ್ಕೊಂಡು ರಾಜ್ಯ ಮಟ್ಟದಲ್ಲಿ ನಾವು ಇಪ್ಪತ್ತಾರು ಅಪಘಡಗಳು ಸೇರಿ ಸಂಘಟನೆ ಆಗಬೇಕು ಅಂತ ತೀರ್ಮಾನದ ಪ್ರಕಾರ ಅವರು ಶಾಲೆಯಲ್ಲಿ ಸಹಜವಾಗಿ ಈಡಿದ್ರು ಅಂತ ಕೊಡ್ಲಿಕ್ಕೆ ಇದನ್ನು ದೇವರು ಬಿಟ್ಟು ಶಿವಮೊಗ್ಗದಲ್ಲಿ ಅದರ ಪರಿಣಾಮ ಏನಾಯ್ತು ಅಂತಂದ್ರೆ ಅವ್ರ ತಂದೆಯೋ ಅಜ್ಜನಿಗೆ ಹೆಸರು ಶಾಲೆಯ ಜಾತಿ ಪ್ರಮಾಣ ಪತ್ರವನ್ನು ನಾವು ತೆಗಿಲಿಕ್ಕೆ ಹೋದಾಗ ಅಲ್ಲಿ ಈಡಿಗ ಅಂತ ಅಪ್ಪಂದು ಮಗಂದು ದೇವರು ಅಂತೇಳಿ ಮಗಂದು ಈಡಿಗ ಹೇಳಿದ್ರು ಮೊಮ್ಮಕ್ಕಳಿಗೂ ಮತ್ತೊಬ್ಬರಿಗೋ ಸರ್ಟಿಫಿಕೇಟ್ ಅನ್ನು ಮಾಡಿಸೋ ಸಮಸ್ಯೆಗಳು ಉದ್ಭವ ಆಗಿದೆ ನಾವು ಸಿದ್ದಾಪುರ ತಾಲೂಕಿನ ಮೂಲ ನಾವು ಘಟ್ಟದ ಮೇಲೆ ಇರತಕ್ಕಂಥವ್ರನ್ನ ಕಾಂದಿವರು ಅಥವಾ ಬೈನೇ ದೇವರು ಅಂತ ಕರೆಯುವಂತಹ ಪದ್ಧತಿ ಇಲ್ಲಿಂದ ಇತ್ತು ಅಥವಾ ಹಳೆ ಪೈಕಿ ಇರ್ತಕ್ಕಂಥ ಉದಾಹರಣೆಗಳು ಇದಾವೆ ಘಟ್ಟದ ಕೆಳಗೆ ವ್ಯಕ್ತಿಗಳನ್ನ ತೆಂಗಿನ ದೇವರು ಅಂತ ಕರೀತಾ ಇದ್ರು ಆದರೆ ಕಾರಣ ಇಷ್ಟೇಂದ್ರೆ ನಮ್ಮ ಮೂಲ ಮೂಲ ಹಿರಿಯರು ಸೇಂದಿಯನ್ನು ತೆಗೆಯೋದ್ರ ಮುಖಾಂತರ ತೆಂಗಿನ ಮರದಲ್ಲಿ ತೆಗೆದು ಮಾರಾಟವನ್ನು ಮಾಡಿ ಜೀವನ ಮಾಡಿದ ತೆಂಗಿನ ದೇವರು ಅಂದರು ಬೈರೆ ಮರದಲ್ಲಿ ಸಿಂಧಿಯನ್ನ ತೆಗೆದು ಮಾರಾಟವನ್ನು ಮಾಡಿ ಹೇಳಿ ಕರೆಯುವಂತ ಪದ್ಧತಿ ನಡೀತೀವಿ ಆ ಕಾಲ ಕ್ರಮೇಣ ನಾವು ಮುಂಬೈ ಗೌರ್ಮೆಂಟ್ನ ಒಂದು ವ್ಯಾಪ್ತಿಗೆ ಉತ್ತರ ಕನ್ನಡ ಜಿಲ್ಲೆ ಒಳಪಟ್ಟಿರದೆ ಈ ಭಾಗದಲ್ಲಿರತಕ್ಕಂಥ ನೂರಾರು ವರ್ಷಗಳ ಹಿಂದೆ ಅದು ಇತಿಹಾಸದಲ್ಲಿರತಕ್ಕಂಥ ವಿಚಾರ ನಾವು ನಾಮಧಾರಿಗಳು ಹಿಂದೂ ನಾಮಧಾರಿಗಳು ಹೇಳಿ ನಾವು ಗುರುತಿಸ್ಕೊಂಡಿದ್ದೀವಿ ನಮ್ಮದು ನಮ್ಮ ಹಿರಿಯರ ಎಲ್ಲ ಶಾಲೆಯ ಸರ್ಟಿಫಿಕೇಟ್ಗಳಲ್ಲಿ ಹಿಂದೂ ನಾಮಧಾರಿಗಳೇ ಬಂದಿದೆ ನಾವು ಜಾತಿ ಗಣತಿಯಲ್ಲಿ ಸಹಜವಾಗಿ ನಾವು ದೇವರಾದರೂ ಸಹ ದೇವರು ಅಂತ ನಾವು ಕೊಡೋದ್ರಿಂದ ನಾಳೆ ನಮ್ಮ ಮಕ್ಕಳ ಪ್ರಮಾಣ ಪತ್ರಗಳಲ್ಲಿ ಕಡೆಯುವಂಥ ಸಂದರ್ಭದಲ್ಲಿ ನಮ್ಮ ಪ್ರಮಾಣ ಪತ್ರದಲ್ಲೂ ನಮ್ಮ ಮಕ್ಕಳ ಶಾಲೆಯ ಪ್ರಮಾಣ ಪತ್ರದಲ್ಲಿ ಇಂದು ನಾಮಧಾರಿ ಹೇಳಿರುತ್ತೆ ಸರ್ಕಾರ ನಡೆಸುವಂಥ ಈ ಜಾತಿ ಗಣತಿಯಲ್ಲಿ ನಾವು ದೇವರು ಹೇಳಿಕೊಡೋದ್ರಿಂದ ನಮ್ಮ ಉತ್ತರ ಕನ್ನಡ ಜಿಲ್ಲೆಯವರಿಗೆ ಸಮಸ್ಯೆಗಳು ಉದ್ಭವ ಆಗಬಹುದು ಅವರು ಸರ್ಟಿಫಿಕೇಟ್ನಲ್ಲಿ ದೇವರು ಹೇಳಿದೆ ಇವರು ಸರ್ಟಿಫಿಕೇಟ್ನಲ್ಲಿ ನಾಮಧಾರಿ ಇದೆ ಇವ್ರಿಗೆ ಜಾತಿ ಪ್ರಮಾಣ ಪತ್ರವನ್ನು ಕೊಡೋದು ಹೇಗೆ ಎನ್ನುವಂತ ಸಮಸ್ಯೆಗಳು ಉದ್ಭವ ಆಗಿದ್ದಾಗ ನಮ್ಮ ತಾಲೂಕಿನಲ್ಲಿ ಸಹ ನಡೆದಿರೋದ್ರಿಂದ ನಾವು ಜಿಲ್ಲೆಯಲ್ಲಿ ಒಂದು ತೀರ್ಮಾನಕ್ಕೆ ಉತ್ತರ ಕನ್ನಡ ಜಿಲ್ಲೆಯವರು ಎಲ್ಲರೂ ಸೇರಿ ತೀರ್ಮಾನಕ್ಕೆ ಬಂದಿವಿ ಯಾವುದೇ ತಪ್ಪುಗಳಾದರೂ ಅದನ್ನು ಬುಡದಿಂದ ಸರಿಪಡಿಸಬೇಕು ತಲೆಯಲ್ಲಿ ಹೋಗಿ ನಾವು ಸರಿಪಡಿಸ್ತಿರ್ಬೋದು ಆ ತಪ್ಪು ಸರಿಯಾಗಲ್ಲ ಹಾಗಾಗಿ ಹಿಂದೂ ಅನ್ನುವಂಥ ಶಬ್ದ ಎಂಟನೇ ಕಾಲವನ್ನಲ್ಲಿ ಬರುತ್ತೆ ಅದಕ್ಕೆ ಬೇಕಾಗುವಂತಹ ಕೋಡನ್ನು ತುಂಬ ಕಟ್ಟಂತ ವ್ಯವಸ್ಥೆಗೆ ಆಗಬೇಕು ಒಂಬತ್ತನೇ ನಂಬರ್ ನಾವು ನಾಮಧಾರಿ ಅದು ಎ ಒನ್ ಜೀರೋ ಫೋರ್ ಫೈವ್ ಅಂತ ಕೋಡ್ ಅಂದ್ರೆ ನಾವು ನಾಮಧಾರಿ ಹೇಳಿ ಬರೆಯುವಂತ ಪ್ರಶ್ನೆ ಬರೋದ ಕೋಡ್ ಹತ್ರ ಎನ್ ಜೀರೋ ಫೋರ್ ಫೈವ್ ಕೋಡ್ ಅನ್ನು ಬರೀಬೇಕು ಉತ್ತರ ಕನ್ನಡ ಜಿಲ್ಲೆಯಲ್ಲಿ ಯಾಕೆಂದ್ರೆ ನಾವು ನಾಮಧಾರಿ ಸಮಾಜದ ಹೆಸರಿನಲ್ಲಿ ಗುರುತಿಸಿಕೊಂಡು ನಮ್ಮ ಶಾಲಾ ದಾಖಲೆಗಳು ಸರ್ಕಾರಿ ದಾಖಲೆಗಳಲ್ಲಿ ನಾವು ಈಗಾಗಲೇ ನಾಮಧಾರಿ ಅನ್ನುವಂತ ಹೆಸರಿನಲ್ಲಿ ಗುರುತಿಸಿಕೊಂಡ್ರು ಸಹ ಇಪ್ಪತ್ತಾರು ಉಪಜಾತಿಗಳು ಸೇರಿ ರಾಜ್ಯ ಮಟ್ಟದಲ್ಲಿ ಈಡಿಗ ಅನ್ನುವಂತಹ ಗುಂಪಿಗೆ ನಾವೆಲ್ಲರೂ ಸೇರ್ತೇವೆ ಕ್ರಮೇಣವಾಗಿ ಹಾಗಾಗಿ ಇಲ್ಲಿ ನಾವು ಈಡಿಗ ಅಂತ ತುಂಬುವಂತ ಅವಶ್ಯಕತೆ ಇಲ್ಲ ಮತ್ತು ದೇವರು ಹೇಳಿ ಕರೆಯದ್ದು ಶಿವಮೊಗ್ಗ ಜಿಲ್ಲೆಯಲ್ಲಿ ಇರತಕ್ಕಂಥವ್ರು ದೇವರು ಅಂತ ಹೇಳಿ ಅದರಲ್ಲಿ ಯಾವುದೇ ತಪ್ಪಿಲ್ಲ ಉತ್ತರ ಕನ್ನಡ ಜಿಲ್ಲೆಯವರು ನಾಳೆ ನಾವು ಯಾವುದೋ ಒಂದು ಯಮ್ಮಕ್ಕೊಳಗಾಗಿಯೋ ಅಥವಾ ಪ್ರಭಾವಕ್ಕೊಳಗಾಗಿ ಯಾವುದಾದ್ರು ಬೇರೆ ಹೆಸರಿನ ಹೆಸರನ್ನ ನಾವು ಕೊಟ್ಟರೆ ನಾಳೆ ನಮ್ಮ ಮಕ್ಕಳು ಅಥವಾ ಮೊಮ್ಮಕ್ಕಳ ಶಾಲೆಯ ಪ್ರಮಾಣ ಪತ್ರ ಜಾತಿ ಪ್ರಮಾಣ ಪತ್ರದಲ್ಲಿ ವ್ಯತ್ಯಯ ಉಂಟಾಗುತ್ತೆ ಹಾಗಾಗಿ ನಾವು ಉತ್ತರ ಕನ್ನಡ ಜಿಲ್ಲೆಯವರೆಲ್ಲ ಒಮ್ಮತದಿಂದ ನಾವು ಇದನ್ನ ಹಿಂದೂ ನಾಮಧಾರಿ ಅನ್ನುವಂತಹ ಇದರಲ್ಲಿ ಒನ್ ಜೀರೋ ಫೋರ್ ಫೈವ್ ನಾವು ಕೊಡಬೇಕು ಆ ನಂತರದಲ್ಲಿ ಅವರು ಹತ್ತು ಮತ್ತು ಹನ್ನೊಂದರಲ್ಲಿ ಸಮನಾರ್ಥ ಪದಲ್ಲಿ ಅವರು ಬೇಕಾದವರು ಅವರು ಇಷ್ಟ ಇದ್ರೆ ಅವರು ದೇವರು ಅಂತ ನಾವು ಈಡಿಗ ಅಂತ ನಾವು ನಾವು ಜಿಲ್ಲೆಯಲ್ಲಿ ತೀರ್ಮಾನ ಮಾಡಿರ್ತಕ್ಕಂಥ ಒಂದೇ ತೀರ್ಮಾನ ನಾಮಯಾರಿ ಅನ್ನುವಂತ ಕೋಡನ್ನ ನಾವು ಬಳಸಬೇಕು ಮತ್ತೆ ಸಿದ್ದಾಪುರ ತಾಲೂಕಿನ ಎಲ್ಲವರು ನಾವು ಆ ಕೋಡನ್ನು ಬಳಸೋದ್ರಿಂದ ಮುಂದೆ ನಮ್ಮ ಮಕ್ಕಳು ಮೊಮ್ಮಕ್ಕಳ ಕಾಲಕ್ಕೂ ಯಾವುದೇ ತೊಂದರೆಗಳು ಬರಲ್ಲ ಜೊತೆಗೆ ನಾವು ಹಿಂದೂ ನಾಮಧಾರಿಯ ಹೆಸರನ್ನ ನಾವು ಸಂಖ್ಯೆಯನ್ನ ಸರಿಯಾಗಿ ನಿಖರವಾಗಿ ನಾವು ಕೊಡೋದ್ರಿಂದ ಸರ್ಕಾರ ಈಗಾಗಲೇ ಪರಿಶಿಷ್ಟ ಜಾತಿ ಜನಾಂಗಗಳಲ್ಲಿ ಒಳ ಪಂಗಡಗಳನ್ನು ಗುರುತಿಸ್ತಾ ಇದೆ ಮೀಸಲಾತಿಯನ್ನು ಕೊಡ್ಲಿಕ್ಕೆ ಅಂತ ಸಂದರ್ಭಗಳು ನಮ್ಮ ಈಡಿಗ ಸಮುದಾಯ ಕೂಯನ್ನ ಹೊರತೆ ನಮ್ಮಲ್ಲಿ ಒಳ ಸಮಾಜಗಳನ್ನು ಗುರುತಿಸುವಂತಹ ಪ್ರಶ್ನೆ ಆಗಿ ನಮಗೂ ಮೀಸಲಾತಿಯನ್ನ ಪ್ರತ್ಯೇಕವಾಗಿ ಕೊಡುವಂತಹ ಸಂದರ್ಭ ಬಂದಾಗ ನಾವು ನಾಮದಾರಿ ಸಂಖ್ಯೆಯನ್ನ ಕಡಿಮೆ ಮಾಡಿಕೊಳ್ಳೋದ್ರಿಂದ ನಾವು ಮೀಸಲಾತಿಯಿಂದ ವಂಚಿತರಾಗ್ತೇವೆ ಹಾಗಾಗಿ ಉತ್ತರ ಕನ್ನಡ ಜಿಲ್ಲೆಯ ಸಿದ್ದಾಪುರ ತಾಲೂಕಿನ ಸಮಸ್ತ ನಾಮಧಾರಿ ಸಮಾಜದ ಬಂಧುಗಳಲ್ಲಿ ನಾವು ವಿನಂತಿಯನ್ನು ಮಾಡ್ಕೊಳ್ತಾ ಇದ್ದೀವಿ ನಾವು ಕಾಲಂ ನಂಬರ್ ಒಂಬತ್ತರಲ್ಲಿ ರಲ್ಲಿ ನಾಮಧಾರಿ ಏನಾದರನ್ನೇ ನಾವೆಲ್ಲ ತುಂಬಬೇಕು ಬೇರೆ ಯಾವುದೇ ವಿಚಾರಗಳನ್ನ ನಾವು ಗಮನದಲ್ಲಿಟ್ಕಬಾರದು ನಾವು ನಾಮಧಾರಿ ಅಂತ ತುಂಬಿದ ಮಾತ್ರಕ್ಕೆ ನಾವು ಈದಿಗ ಸಮುದಾಯದಿಂದ ಹೊರಗೋದ್ವಿ ಅನ್ನೋ ಅರ್ಥವನ್ನು ಯಾರು ಮಾಡೋದು ಬೇಡ ಈದಿಗ ಅನ್ನುವಂತ ಅದು ಸಹ ಉಪಜಾತಿ ನಾವು ಉಪಜಾತಿಗಳು ಸೇರಿ ಈಳಿಗ ಸಂಘ ರಾಜ್ಯದಲ್ಲಿರತಕ್ಕಂಥ ಪ್ರಣವಾನಂದ ಸ್ವಾಮೀಜಿ ಸಹ ಇದೇ ವಿಚಾರವನ್ನು ತಮ್ಮನ್ನು ತಂದಿದ್ದಾರೆ ಹಿರಿಯ ರಾಜಕಾರಣಿಗಳ ಎಲ್ಲರ ಜೊತೆಯಲ್ಲಿ ರಾಜ್ಯದಲ್ಲಿ ಮಾತಾಡಿ ಅವರೆಲ್ಲರೂ ಸಹ ಆ ಜಿಲ್ಲೆಯಲ್ಲಿ ಯಾವ್ಯಾವ ಹೆಸರಿನಿಂದ ಗುರುತಿಸ್ತಾರೋ ಆ ಜಾತಿಗಳನ್ನೇ ಕೂಡಬೇಕು ಉತ್ತರ ಕನ್ನಡದಲ್ಲಿ ಉದಾಹರಣೆಗೆ ನಾಮಧಾರಿ ಹೇಳ್ಕೊಡ್ಲಿ ಹೇಳಿ ದೇವರು ಹೇಳ್ಕೊಡ್ಕೊಂಡು ತೊಂದರೆ ಇಲ್ಲ ಉಳಿದಂತೆ ದಕ್ಷಿಣ ಕನ್ನಡದ ಉಡುಪಿ ಜಿಲ್ಲೆಯವರು ಅದು ಪೂಜಾರು ಹೇಳಿಕೊಡ್ತಾರೋ ಬಿಲ್ ಅವರು ಕೊಡ್ಲಿ ಈ ಡಿಗ್ರಿ ನಮ್ಮ ಉಪಜಾತಿಗಳು ಹೆಸರಿನಲ್ಲೇ ಅವ್ರವರು ಕರ್ಕೊಳ್ಳಿ ಟೋಟಲ್ ನಾವೆಲ್ಲರೂ ರಾಜ್ಯ ಮಟ್ಟದಲ್ಲಿ ಒಂದಾದ್ರೂ ಉಪಜಾತಿಗಳು ಗುರುತಿಸಬೇಕು ಅನ್ನೋಂಥ ವಿನಂತಿ ಮಾಡಲಿಕ್ಕೆ ತಮ್ಮ ಮಾಧ್ಯಮದ ಮುಖಾಂತರ ಯಾಕಂದ್ರೆ ಇವತ್ತೇ ಮೀಸಲಾತಿ ಇವತ್ತೇ ಜನಗಳಲ್ಲಿ ಪ್ರಾರಂಭ ಆಗಿರೋದ್ರಿಂದ ನಾವು ಈ ವಿಚಾರವನ್ನ ಜಿಲ್ಲಾ ಮಟ್ಟದಲ್ಲಿ ತೀರ್ಮಾನ ಮಾಡಿ ಉತ್ತರ ಕನ್ನಡ ಒಂದೇ ಒಮ್ಮತದಿಂದ ನಾವು ಈ ಒಂದು జాతి కాలం హిందూ నమధారి అతను నమధారి అన్నంత కడల్నే అన్నంత మనవన్న మాధ్యమ ముఖాంతరక